ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ ಭಕ್ತಿ ಕನ್ನಡ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಶೇಷ ವಿಡಿಯೋದಲ್ಲಿ ನಾವು ಒಂದು ಶಕ್ತಿ ಮಂತ್ರವನ್ನು ತಿಳಿದುಕೊಳ್ಳಲಿದ್ದೇವೆ. ಅದು ನಮ್ಮ ಜೀವನದಲ್ಲಿ ಆರ್ಥಿಕ ಸಮೃದ್ಧಿ, ಶಾಂತಿ ಮತ್ತು ಸುಖವನ್ನು ತರಲು ಸಹಾಯ ಮಾಡುತ್ತದೆ. ಈ ಮಂತ್ರವು ಬಹುಶಃ ಅತ್ಯಂತ ಪವಿತ್ರ ಮತ್ತು ಶಕ್ತಿಶಾಲಿ. ಓಂ ಶ್ರೀಂ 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 ಪರಮಸಿದ್ಧಿ ಶ್ರೀಂ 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 ಎಂಬ ಮಂತ್ರ. ಇದನ್ನು ಜಪಿಸುವ ಮೂಲಕ ನಾವು ನಮ್ಮ ಮನಸ್ಸಿನ ಅಡಚಣೆಗಳನ್ನು ತೆಗೆದುಹಾಕಿ ಸಂಪತ್ತಿನ ದ್ವಾರವನ್ನು ತೆರೆಯಬಹುದು. ಈ ಮಂತ್ರದ ಅರ್ಥವು ತುಂಬಾ ಮುಖ್ಯವಾದದ್ದು. ಸ್ನೇಹಿತರೆ, ಯಾವುದೇ ಒಂದು ಮಂತ್ರವನ್ನು ಜಪಿಸುವಾಗ ಅದರ ಅರ್ಥವನ್ನು ಮತ್ತು ಉಪಯೋಗವನ್ನು ಹಾಗೂ ಅದರ ಮಹತ್ವವನ್ನು ತಿಳಿದುಕೊಳ್ಳುವುದು ತುಂಬಾನೇ ಮುಖ್ಯವಾದದ್ದು. ಸ್ನೇಹಿತರೆ, ಈ ಮಂತ್ರದ ಅರ್ಥವೇನೆಂದರೆ, ಓಂ ಎಂದರೆ ಈ ಪದವು ಬ್ರಹ್ಮಾಂಡದ ಸರ್ವಶಕ್ತಿಯ ಶಬ್ದ, ಸೃಷ್ಟಿಯ ಮೂಲ ಶಕ್ತಿ. ಶ್ರೀಂ ಎಂದರೆ ಶ್ರೀಮತಿ ಲಕ್ಷ್ಮಿಯ ಶಕ್ತಿ, ಸಂಪತ್ತು, ವೈಭವ, ಶ್ರೇಯಸ್ಸು ಮತ್ತು ಸಾರ್ಥಕತೆಯ ಸಂಕೇತ. ಪರಮಸಿದ್ಧಿ ಎಂದರೆ ಪರಮ ಯಶಸ್ಸು, ಪರಮಸಿದ್ಧಿ, ಪರಮ ತೃಪ್ತಿ. ಇದು ಶುದ್ಧವಾಗಿರುವ ಶಕ್ತಿ ಮಂತ್ರ. ನಿರಂತರ ಜಪಿಸುವ ಮೂಲಕ ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಶಕ್ತಿ ಬೆಳೆಯುತ್ತದೆ. ಪ್ರತಿ ಶ್ರೀಂ ಪದ ಜಪಿಸುವಾಗ ನಮ್ಮ ಆಂತರಿಕ ಶಕ್ತಿ ಮತ್ತು ಧನಶಾಲಿತ್ವದ ಗ್ರಹವನ್ನು ಒಡ್ಡುತ್ತೇವೆ. ಸ್ನೇಹಿತರೆ, ಈ ಮಂತ್ರವನ್ನು ಜಪಿಸುವುದರಿಂದ ನಮಗೆ ತುಂಬಾನೇ ಲಾಭವಾಗುವುದು. ಆರ್ಥಿಕ ಸಮಸ್ಯೆ ಕಡಿಮೆಯಾಗುವುದು, ಜೀವನದಲ್ಲಿ ಶ್ರೇಯಸ್ಸು, ಸಮೃದ್ಧಿ ಹಾಗೂ ಸಂತೃಪ್ತಿಯ ಅರ್ಥ ಬೆಳೆಯುತ್ತದೆ. ಮನಸ್ಸಿನಲ್ಲಿ ಶಾಂತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಒಳ್ಳೆಯ ಅವಕಾಶಗಳು ನಿಮ್ಮ ಬಾಗಿಲಿಗೆ ಬರುವುದು. ಆಪತ್ತು, ದುಃಖ ಮತ್ತು ಅಸಮಾಧಾನ ದೂರವಾಗುತ್ತದೆ. ಹಣಕಾಸಿನ ಸಮಸ್ಯೆಯು ದೂರವಾಗುತ್ತದೆ. ನಿಮಗೆ ಇದ್ದ ಯಾವುದೇ ಆರ್ಥಿಕ ಸಮಸ್ಯೆಯು ದೂರವಾಗುವುದು. ಸ್ನೇಹಿತರೆ, ಮನುಷ್ಯನಿಗೆ ತುಂಬಾನೇ ಸಮಸ್ಯೆಯಾಗುವುದು ಆರ್ಥಿಕ ಸಮಸ್ಯೆಯಿಂದ. ಅವನ ಹತ್ರ ಆರ್ಥಿಕತೆ ಅಂದ್ರೆ ಹಣವು, ದುಡ್ಡು ಇಲ್ಲವಾದರೆ ಅವನು ನಿರಾಶೆಗೊಳ್ಳುವನು. ಅವನ ಎಲ್ಲ ಶಕ್ತಿಯು ಕುಂದು ಹೋಗುವುದು. ಆರ್ಥಿಕ ಸಮಸ್ಯೆಯು ಮನುಷ್ಯನಿಗೆ ತುಂಬಾನೇ ಮುಖ್ಯವಾದದ್ದು. ಹಾಗಾದರೆ ಈ ಮಂತ್ರವನ್ನು ಜಪಿಸುವ ಮೂಲಕ ನಾವು ನಮ್ಮ ಆರ್ಥಿಕ ಸಮಸ್ಯೆಯನ್ನು ಹೇಗೆ ಕಡಿಮೆ ಮಾಡಿಕೊಳ್ಳಬಹುದು, ಅದರಿಂದ ಹೇಗೆ ಪಾರವಾಗಬಹುದು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಮಂತ್ರವು ಯಾವುದೆಂದರೆ ಓಂ ಶ್ರೀಂ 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 ಪರಮಸಿದ್ಧಿ ಶ್ರೀಂ ಶ್ರೀಂ ಶ್ರೀಂ. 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 ಸ್ನೇಹಿತರೆ, ಈ ಮಂತ್ರವನ್ನು ಜಪಿಸುವುದಕ್ಕಿಂತ ಮುಂಚೆ ಕೆಲವು ನಿಯಮಗಳನ್ನು ನಾವು ಪಾಲಿಸಬೇಕಾದದ್ದು ತುಂಬಾನೇ ಮುಖ್ಯವಾದದ್ದು.
ಈ ಮಂತ್ರವನ್ನು ಜಪಿಸುವ ವಿಧಾನ ವಿಧಿ ವಿಧಾನವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಜಪಿಸಬೇಕೆಂದಿದ್ದರೆ, ನಿಮ್ಮ ಆರ್ಥಿಕ ಸಮಸ್ಯೆಯಿಂದ ಹೊರಬರಬೇಕು ಎಂದುಕೊಂಡಿದ್ದರೆ ಈ ಮಂತ್ರವನ್ನು ಸರಿಯಾದ ವಿಧಿ ವಿಧಾನದಿಂದ ಜಪಿಸುವುದು ತುಂಬಾನೇ ಮುಖ್ಯವಾದದ್ದು. ಹಾಗಾದರೆ ಈ ಒಂದು ಮಂತ್ರವನ್ನು ಜಪಿಸುವ ವಿಧಿ ವಿಧಾನವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಒಟ್ಟು ಇಪ್ಪತ್ತೊಂದು ದಿನ ನಾವು ಈ ಮಂತ್ರವನ್ನು ಜಪಿಸಬೇಕು. ಅಂದರೆ ಮೊದಲು ಒಂಬತ್ತು ದಿನ ಈ ಮಂತ್ರವನ್ನು ನಾವು ಬೆಳಿಗ್ಗೆ ಮತ್ತು ಸಾಯಂಕಾಲ ದೇವರ ಕೋಣೆಯಲ್ಲಿ ಶುದ್ಧರಾಗಿ ಒಂದು ಆಸನದಲ್ಲಿ ಕುಳಿತುಕೊಂಡು ಶುದ್ಧರಾಗಿ ಸ್ವಚ್ಛ ಬಟ್ಟೆಯನ್ನು ತೊಟ್ಟು ಈ ಮಂತ್ರವನ್ನು ಒಂದು ಜಪಮಾಲೆಯ ಸಹಾಯದಿಂದ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಮೂರ್ತಿಯ ಮುಂದೆ ಈ ಒಂದು ಮಂತ್ರವನ್ನು ನಾವು ಒಟ್ಟು ನೂರ ಎಂಟು ಬಾರಿ ಒಂಬತ್ತು ದಿನಗಳವರೆಗೆ ನೂರ ಎಂಟು ಬಾರಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಈ ಮಂತ್ರವನ್ನು ಜಪಿಸಬೇಕು. ಸ್ನೇಹಿತರೆ, ಈ ಮಂತ್ರವನ್ನು ಜಪಿಸುವಾಗ ಮಹಾಲಕ್ಷ್ಮಿ ತಾಯಿಯ ಫೋಟೋ ಇರುವುದು ತುಂಬಾನೇ ಮುಖ್ಯವಾದದ್ದು. ಆ ಫೋಟೋದಲ್ಲಿ ಶ್ರೀ ಗಣೇಶನ ಮೂರ್ತಿಯು ಕೂಡ ಇದ್ದರೆ ತುಂಬಾನೇ ಒಳ್ಳೆಯದು, ಅಥವಾ ಶ್ರೀ ಗಣೇಶನ ಫೋಟೋ ಇದ್ದರೂ ಕೂಡ ತುಂಬಾನೇ ಒಳ್ಳೆಯದು. ತಾಯಿ ಮಹಾಲಕ್ಷ್ಮಿಯ ಜೊತೆಗೆ ಶ್ರೀ ಗಣೇಶನ ಆಶೀರ್ವಾದವು ನಿಮಗೆ ದೊರಕುವುದು. ಸ್ನೇಹಿತರೆ, ಶ್ರೀ ಗಣೇಶನಿಗೆ ಲಂಬೋದರ, ವಿಘ್ನ ವಿನಾಶಕ ಎಂದು ಕರೆಯುತ್ತಾರೆ. ಮಹಾಲಕ್ಷ್ಮಿ ತಾಯಿಯ ಜೊತೆಗೆ ಶ್ರೀ ಗಣೇಶನ ಪೂಜೆಯು ಕೂಡ ತುಂಬಾನೇ ಮುಖ್ಯವಾದದ್ದು. ಈ ಮಂತ್ರವನ್ನು ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಒಂಬತ್ತು ದಿನ ನೂರ ಎಂಟು ಬಾರಿ ಸ್ವಚ್ಛರಾಗಿ ಶುದ್ಧರಾಗಿ ಜಪಮಾಲೆಯ ಸಹಾಯದಿಂದ ಜಪಿಸಬೇಕು. ನಂತರ ಒಂಬತ್ತು ದಿನ ಆದ ನಂತರ ಈ ಮಂತ್ರವನ್ನು ಹನ್ನೆರಡು ದಿನ, ಅಂದರೆ ಒಟ್ಟು ಇಪ್ಪತ್ತೊಂದು ದಿನ, ಒಂಬತ್ತು ದಿನದ ನಂತರ ಹನ್ನೆರಡು ದಿನ ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಜಪಿಸಬೇಕು. ಬೆಳಿಗ್ಗೆ ಮತ್ತು ಸಾಯಂಕಾಲ ಇಪ್ಪತ್ತೊಂದು ಬಾರಿ ಜಪಿಸಬೇಕು. ನಂತರ ಹನ್ನೆರಡು ದಿನ ಜಪ ಮಾಡಿದ ನಂತರ ಒಟ್ಟು ಇಪ್ಪತ್ತೊಂದು ದಿನವಾಗುವುದು. ಇಪ್ಪತ್ತೊಂದು ದಿನ ಆದ ಮೇಲೆ ಈ ಮಂತ್ರವನ್ನು ದಿನಾಲು ಬೆಳಿಗ್ಗೆ ಮತ್ತು ಸಾಯಂಕಾಲ ಒಂದು ಬಾರಿ ಅಥವಾ ಎರಡು ಬಾರಿ ಅಥವಾ ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ಇಲ್ಲ ಇಪ್ಪತ್ತೊಂದು ಬಾರಿ ಕೂಡ ಜಪಿಸಬಹುದು. ದಿನ ಒಂದು ಸಾರಿ ಆದರೂ ಜಪ ಮಾಡುವುದು ತುಂಬಾನೇ ಮುಖ್ಯವಾದದ್ದು. ಅಥವಾ ಪೂಜೆ ಮಾಡುವಾಗ ಒಮ್ಮೆ ಈ ಮಂತ್ರವನ್ನು ಹೇಳಿ ಪೂಜೆಯನ್ನು ಪ್ರಾರಂಭಿಸಿ. ಸ್ನೇಹಿತರೆ, ಈ ಒಂದು ಮಂತ್ರವು ತುಂಬಾನೇ ಶಕ್ತಿಯುತವಾದದ್ದು. ಈ ಮಂತ್ರವನ್ನು ನಿಧಾನವಾಗಿ ಶುದ್ಧರಾಗಿ ಸ್ವಚ್ಛ ಮನಸ್ಸಿನಿಂದ ಜಪ ಮಾಡಿ. ಮಹಾಲಕ್ಷ್ಮಿ ತಾಯಿಯು ನಿಮ್ಮ ಒಂದು ಭಕ್ತಿಗೆ ಮೆಚ್ಚಿ ನಿಮಗೆ ಅವಶ್ಯವಾಗಿ ನಿಮ್ಮ ಆರ್ಥಿಕ ಸಮಸ್ಯೆಯಿಂದ ಪಾರು ಮಾಡುವಳು. ಹಾಗೂ ಮನೆಯಲ್ಲಿ ಮನೆಯ ಸದಸ್ಯರಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ನೀಡುವಳು. ಈ ಮಂತ್ರವನ್ನು ಜಪಿಸುವುದರ ಮೂಲಕ ನಿಮ್ಮ ಒಂದು ಆರ್ಥಿಕ ಸಮಸ್ಯೆಯು ದೂರವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸ್ನೇಹಿತರೆ, ಈ ಒಂದು ವಿಡಿಯೋ, ಈ ಒಂದು ಮಂತ್ರವು ನಿಮಗೆ ಇಷ್ಟವಾಯಿತೆ ಇಲ್ಲ ಉಪಯೋಗವಾಯಿತೆ ಅಂದರೆ ಕಮೆಂಟ್ನಲ್ಲಿ ಖಂಡಿತವಾಗಿ ತಿಳಿಸಿ. ಓಂ ಮಹಾಲಕ್ಷ್ಮೀ ನಮಃ ಅಂದು ಬರೆಯಿರಿ. ಈ ಮಂತ್ರವು ನಿಮಗೆ ಉಪಯುಕ್ತವೆನಿಸಿದರೆ, ಈ ವಿಡಿಯೋವು ನಿಮಗೆ ಸಹಾಯಕವಾಗಿದೆ ಎಂದರೆ ಕಮೆಂಟ್ನಲ್ಲಿ ಅವಶ್ಯವಾಗಿ ತಿಳಿಸಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಭಕ್ ಭಕ್ತಿ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಈಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ತುಂಬು ಹೃದಯದ ಧನ್ಯವಾದಗಳು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ.